ನಮಸ್ತೆ, ಶರಣಪ್ಪ ಅಂತ. ನಾವು ಗುಲ್ಬರ್ಗದಿಂದ ಜೇವರ್ಗಿ ತಾಲೂಕು. ಪೇಷಂಟ್ ತೋಟ ಬಂತ್ರಿ. ವಯಸ್ಸು ಒಂದು 35. ನಮಗೆ ಒಂದು 7 ತಿಂಗಳಿಂದ ರೀ. ಅದು ಸುಮ್ಮ ದವಾಖಾನಿಗೆ ಹೋಗ್ಬೇಕಂತ ಹೋಗಿದ್ದೇವೆ ರೀ. ಅದು ಒಂದು ವಾರ ಗುಳಿಗೆ ಕೊಟ್ಟೇವ್ರಿ. ಮತ್ತು ಯಾವ ನೀವು ಇದು ಕೆಲಸ ಉದ್ಯೋಗ ನಮ್ಮ ಕೊಡನ್ನ ಆಕೆ ತೊಗೊಂಡ್ರಿ. ಮತ್ತು ಅಡಲೆ ಆಯಿತು. ಒಬ್ಬ ಡಾಕ್ಟ್ರ್ ಗುಲ್ಬರ್ಗ ಬರ್ದು ಕೊಟ್ಟರಿ. ಅಲ್ಲಿ ಹೋದಾಗ ಅವ್ರು ನ್ಯಾಲಿಗೆ ಟೆಸ್ಟ್ ತೊಗೊಂಡ್ರು. ಟೆಸ್ಟ್ ತೊಗೊಂಡವ್ರು ಮಾಡಕ್ಕಾದಾಗ ಇದು ಕ್ಯಾನ್ಸರ್ ಅದಪ್ಪ, ಶಾಕ್ ಕೊಡ್ತೀನಿ, ಅದು ಕೊಡ್ತೀನಿ ಅಂದ್ರಿ. ಶಾಕ್ ಅಂದಾಗ ಮತ್ತು ಉಪಯೋಗನೇ ಆಗಲ್ಲ ರೀ ಮೇಡಮ್ ಅದು ಅಂತ. ನಿಮಗೆ ಎಲ್ಲೇ ಹಿಂಗೆ ಮೇಡ್ಯಾದಾಗ ಬಂತು, ನಾವು ಮೊಬೈಲ್ ನಂಬರ್ ತೊಗೊಂಡು ಇದು ಮಾಡ್ಕೊಂಡು ಬಂದೇವ್ರಿ. ಅದೇ ನ್ಯಾಲಿಗೆ ಸಲಿಂದ ತ್ರಾಸ ರೀ. ನಿದ್ದೆ ಆಯ್ತಿಲ್ಲ, ಅದು ಆತಿಲ್ಲ ರೀ. ಅದು ಇದು ಆಗ್ಯದಂತ ನಮಗೂ ಗೊತ್ತಿಲ್ಲ ರೀ. ಅಂದ್ರೆ ಅವರು ನ್ಯಾಲಿಗೆ ಟೆಸ್ಟಿಂಗ್ ತೊಗೊಂಡಾಗ ಹೇಳ್ದಾಗ ಅವಾಗ ನಾವು ಭಯ ಪಟ್ಕೊಂಡೇವು ಅದಕ್ಕೆ. ಮತ್ತು ಆಪ್ರೇಷನ್ ಮಾಡ್ತೀವಿ, ಅದು ಮಾಡ್ತೀವಿ ಅಂದಾಗ ಮತ್ತು ನ್ಯಾಲಿಗೆ ಪೂರ ಆದಾಗ ಮತ್ತೆ ಇರೋದೇ ರೀ ಅದು. ಬೇಡ ಇಂಥಲ್ಲಿ ಯಾವ್ದು. ನಾನು ಗೋಗಿ ಒಬ್ರು ಡಾಕ್ಟ್ರ್ ಹೇಳಿದ್ರು ಇಂಥಲ್ಲಿ ಯಾವ್ದು ಗೋಗಿಯಾಗಿತ್ತು ರೀ ಒಬ್ರು. ಇಂಥಲ್ಲಿ ಯಾವ್ದು ಜಯನಗರದಾಗ ಹೋರಿ ಅಂದಾಗ ಅದು ನಂಬರ್ ಕೊಟ್ಟಾಗ ನಾ ಕಾಲ್ ಮಾಡಿದೆ. ಅಲ್ಲಿ ಇಲ್ಲಿ ತಿರುಗಾಡಿಲ್ಲ ರೀ, ಸೀದಾ ಇಲ್ಲಿಗೆ ಬಂದೆ. ಅವಾಗ ಬರ್ಬೇಕಾದ್ರೆ ಜರ ತ್ರಾಸ ಇತ್ತು ರೀ. ತ್ರಾಸ ಇದ್ದ ಮೇಲೆ ಈಗ ನಾವು ಬಂದ ಮೇಲಾರ ಆರಾಮೇ ಆಗ್ಲಕತ್ತಲ್ಲ ರೀ ಮೇಡಮ್. ಅವಾಗ ಇಲ್ಲಿ ಮೆಲ್ಕಿನಿಂದ ಇಲ್ಲಿ ತನಕ ಊಟ ಮಾಡಾಗ್ರಿ ನಿದ್ದೆ ಆತಿಲ್ಲ. ಸಣ್ಣ ಚೋಗ್ತಿತ್ತು ರೀ ಇಲ್ಲಿ ಮೆದುಳಿಗೆ. ಯಾಕೆ ಹಿಂಗೆ ಆಗ್ಲಕತ್ತದ ಅನ್ನೋ ಮಾಡ್ರಿ ನೋಡಮ್ ಇಂಥಲ್ಲಿ ಯಾವ್ದನ್ನ ಬಂದೇವಲ್ರಿ. ಈಗ ಆರಾಮಿದ್ದಾರೆ. ಎಲೆ ಅಡಿಕೆ ತಿಂದಿಲ್ಲ ರೀ ಅವರು, ಹೊಟ್ಟೆ ತಿಂದಿಲ್ಲ ರೀ. ಸುಮ್ಮನೆ ಹಲ್ಲು ಹೊಡಿತೈತ್ರಿ ಅಲ್ಲೇನ, ಹಲ್ಲು ಹೊಡೆದಾಗ ಹಿಡಿತಿದ್ರಿ. ಆ ಮನ್ಯಾಗ ರಪ್ಪಗಾಗಿತ್ತು. ಈಗ ಚೆನ್ನಾಗ್ಯಾರಲ್ರಿ. ಹಾಂ, ಕರೆಕ್ಟ ರೀ. ಮೊದಲು ಅದು ಬ್ಯಾನಿ ಅದು ಆತಿವ್ರಿ. ಈಗ ಏನಲ್ರಿ, ಉಣೋದು ತಿನ್ನೋದು ಬೇಕಾದಂಗೆ. ಈಗ ತೂಕನೂ ಜರ ಹೆಚ್ಚಿಗೂ ಬಂದಿರ್ಬೋದು ರೀ. ಈಗ 53, 3.5 ಕೆಜಿ ಆಗ್ಯಾರ ಈಗ. ಅವಾಗ ಕಮ್ಮಿ ಇತ್ತಲ್ರಿ. 51ೇನ ಆಗಿದ್ರು. ಈಗ ಹೆಚ್ಚಿಗೆ ಅದ ರೀ. ಇವ್ರು ನೋಡ್ರಿ ಸರ, ಅದೊಂದು 2 ತಿಂಗಳು ರೀ. ಈ ಕಡೆ ಒಂದು 2, 3.5, ಇದೊಂದು ಐತಿ, 3.5 ತಿಂಗಳು ಐತ್ರಿ. ಇದು ಮೂರನೇ ಕಿಟ್ ರೀ. ಇದು ಎರಡು ಆಗ್ಯಾವ ರೀ. ಈ ಮೂರನೇ ಕಿಟ್ ರೀ. ಮೇಡಮ್ ಅವ್ರನ್ನ ಹೇಳ್ಯಾರ, ಇನ್ನೂ ಬನ್ನಿ, ಬಂದ್ರೆ ಏನು ನಾವು ಬರ್ತೀವಿ ಅಂದ್ರೆ ನಾವು ಒಂದು ಸಾರಿ ಯಾಕ್ರಿ, 10 ಸಾರಿ ಬರ್ತೀವಿ. ನಮ್ಗೆ ಚೆನ್ನಾಗಿ ಕಾಣಿಸ್ತದ, 10 ಸಾರಿ ಬರ್ತೀವಿ ರೀ. ಅದಕ್ಕೆ ಇನ್ನೂ ಒಬ್ಬೊಬ್ರು ಕೇಳಿದ್ರೆ ಹೆಂಗಾದ್ರಿ ನನಗೆ ಊಟ ಹೋಗಲ್ಲ ಆಗ್ಯದ ಅಂದ್ರೆ, ಇಲ್ಲಿ ನೀವು ಒಂದು ಸಾರಿ ತಗೊಂಡು ನನಗೆ ಯಾಕೆ ಹೋಗಲ್ಲ ಆಗ್ಯದ ಅಂದ್ರೆ ಬರ್ಬೇಕು ಮತ್ತೆ ಮತ್ತೆ 3 4 ಸಾರಿ 5 ಸಾರಿ ನೋಡ್ಬೇಕು, ಅವಾಗ ಕ್ಲೀನ್ ಆಗ್ತದೆ ರೀ ಅದು ಅಂತ ಹೇಳಿನ್ರಿ ಅವ್ರಿಗೆ. ಅದಕ್ಕೆ ಭಯ ಆಗದೆ ರೀ. ಕ್ಯಾನ್ಸರ್ ಅಂದಾಗ ಮನುಷ್ಯನಿಗೆ ಕ್ಯಾನ್ಸಲ್ ರೀ ಅದು. ಅದಕ್ಕೆ ಭಯ ಆಗ್ತಾ ಆಗ ಸಲಿಂದೇ ಮತ್ತು ಅದು ಮನುಷ್ಯಾಗ ಎದೆ ಹೊಡೆದಂಗೆ ಐತ್ರಿ. ಆಕೆ ಅಳೋದು ಪಳೋದು ಹಂಗೆ ಮಾಡತ್ರ. ಯಾಕೆ ಎದೆ ಹೊಡಿತಿದಿ, ಏನೋ ದೇವ್ರು ಆದಂಗೆ ಅಂತ ನೋಡಮ್, ಇದು ಅವ್ರ ಅದಕ್ಕೆ ಔಷಧಿ ಅಂತಲ್ಲಿ ಆದ ಮೇ ಅಂತ ಹೇಳಿದಾಗೆ ನಾವು ಮೊಬೈಲ್ದಾಗ ನೋಡಿರ್ತೀವಲ್ಲ ರೀ, ಪ್ರತಿಯೊಂದು ಬರ್ತ್ರಿ ನಿಮ್ಮದು ಇಲ್ಲಿ ನಮಗೆ ರೀ. ಎಲ್ಲ ಸೇರ್ ಆಗ್ಯದ ರೀ ನಿಮ್ಗೆ ಎಲ್ಲಿ ಬೇಕಲ್ಲಿ. ಅವರು ನಮ್ಮ ಅವ್ರ ತಮ್ಮರಿಗೆ ನಾ ಯಾಕ ನಾ ನಿನ್ನ ಮೊಬೈಲ್ದಾಗ ಬಂದದಲ್ಲ ಅಂದ್ರಿ. ಅದಕ್ಕೆ ಮಾತಾಡ್ಬೇಡ ಸುಮ್ ಬಿಡು ಅಂದ್ರು. ಇಲ್ಲೇ ಮೇಡಮ್ ಅವ್ರು ಕುಂದ್ರಸ್ಕೊಂಡ್ ಮಾತಾಡ್ತಾರ, ಮಾತಾಡ್ಲಿಕ್ಕೆ ಹೆಂಗಂದೆ. ನಾಲ್ಕು ಜನಕ್ಕೆ ಆದವ್ರಿಗೆ ನಾವು ಉಪಯೋಗ ಆತಲ್ರಿ. ಈ ನಂಬಲ್ಲಿ ಯಾರ್ರಿ ಒಂದಿಬ್ರು ಮೂವರು ರೀ, ಅವ್ರು ಅಂತಾರ್ರಿ ಹೋಗಂತ ಹೇಳಿದ್ದೆ ರೀ. ಅದು ಗಂಟಲ ಕಾಯಿಲೆ ಎಲ್ಲೇ ಅಲ್ಲಿ ಕರಗತ್ತದಲ್ಲಿ ಊಟ ಆತ ಎಲ್ಲ ಆತದ ನೆಮ್ಮದಿಯಾಗಿರ್ತದೆ ಅಂತ ಹೇಳಿನ್ರಿ. ನಂಬರ್ ಕೊಟ್ಟಿದ್ದೆ ರೀ ಮೇಡಮ್, ಬಂದಾರ ಏನು ಮಾಡ್ಯಾರ ಡಾಕ್ಟ್ರ್ ಏನು ಹೇಳ್ಯಾರ ಮೇಡಮ್, ಅದು ಎಲ್ಲಿನೂ ಏನೂ ಇಲ್ಲ, ಕ್ಲೀನ್ ಅದ, ಇಲ್ಲೇ ಬಾಯಲ್ಲೇ ಅದ. ಈಗ ಮೊದಲು ಅದು ಕಿವ ಕಿವ ಆಗಿದ್ದು ಅದು ಹೋಗ್ಯದ, ಅದು ಸೊಟ್ಟ ಬಡದ್ರಿ. ಅದು ಮೊದಲು ದಪ್ಪ ಆಗಿತ್ತಲ್ಲ ರೀ, ನ್ಯಾಲಿಗೆ ಹತ್ಗತ್ತಿತ್ತು ರೀ ಅಂಕಳಕ್ಕೆ, ಸೊಟ್ಟ ಬಡ್ದದ. ಈಗ ಇದೊಂದು ಸಾರಿ ತೋರಿ ಇನ್ನೊಂದು ಸಾರಿ ಬರ್ರಿ ಅಂತ ಹೇಳ್ಯಾರ. ಆತಿಲ್ಲ ರೀ, ಅಂಟ್ಕೋತಿತ್ತು ರೀ, ಮ್ಯಾಗ ಉಬ್ಬಿತ್ತು ರೀ ನ್ಯಾಲಿಗೆ. ಅದು ಉಬ್ಬಿ ಸಲ ಮತ್ತೆ ಹೆಂಗೆ ಮಾತಾಡ್ತೀರಿ, ತೊತ್ತದಲ್ಲಿ ಬರ್ತೀವಿ ರೀ. ಈಗನೂ ಜರ ಅದು ಇದು ಜರ ಉಣ್ತಾಳ್ರಿ, ಉಂಡ್ರು ಜರ ಮೊಸರು ಹಾಲು ಉಣ್ಬೇಡದೇನು ರೀ, ಇದೇ ಸಪ್ಪಂದು ಏನಾನ ಉಣ್ತಾಳ್ರಿ, ಖಾರ ಕಮ್ಮಿ ಆಯ್ತು ಕಡಕೆ ರೀ. ಏ ಮಾತಾಡ್ತಾರೆ, ಏ ಕಿಲಿನ ಮಾತಾಡ್ತಾರೆ. ಏ ಅವಾಗ ಆತಿಲ್ಲ ಮೇಡಮ್, ಮಕ್ಕೋತಿಲ್ಲ ಅವರು. ಇಲ್ಲಿ ಹೊಡೆದಾಗ, ಇಲ್ಲಿ ಮಿದುಳಿ ಹೊಡೆದಾಗ ಆರಾಮೇ ಆತಿಲ್ಲ ಆಕಿ, ನಿದ್ದಿನೇ ಆತಿಲ್ಲ ರೀ. ಈಗ ನಿದ್ದೆ ಗಿದ್ದಿ ಆರಾಮು. ಯಾಕೆಂದ್ರೆ ಜರ ತೂಕನೇ ಮುಂದೆ ಮೈ ಒಣಗಿಸ್ದಂಗೆ ಆಲತ್ತಲ್ರಿ, ಮೆಡಿಸಿನ್ಗೆ ಆತದನಂತ ಕೇಳಿದೆವು ಮೇಡಮ್, ಜರ ಆತದ ಅಂತ ಹೇಳಿದ್ರಿ. ಏ ಖುಷಿ ಅದ್ರಿ, ಖುಷಿ ಅದ್ರಿ ಮೇಡಮ್. ಅವ್ರು ಈಗ ನನಗೆ ಎಲ್ಲೇನೋ ಮತ್ತೊಂದು ತೋಲಿ ಆತದನಂತ ಇದು ಮಾಡ್ತಿದ್ದೆ, ಎಲ್ಲಿನ ಇಲ್ಲ ಅಂತ ಅವಾಗ ನನಗೆ ಇದಾಯ್ತು. <laughs> ಹಾಂ, ಧನ್ಯವಾದ, thank you.